ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ, ಪ್ರಜಾಪ್ರಭುತ್ವ ವೇದಿಕೆ ಇದರ ವತಿಯಿಂದ ಕಳೆದ ಹಲವಾರು ವರ್ಷಗಳಿಂದ ನಾವು ರಕ್ಷಾಬಂಧನ ಕಾರ್ಯಕ್ರಮವನ್ನು ಮಾಡ್ತಾನೆ ಬಂದಿದ್ದೇವೆ. ವಿಶೇಷವಾಗಿ ಈ ಒಂದು ಕಾಲಘಟ್ಟದಲ್ಲಿ ಇವತ್ತು ನಾವೆಲ್ಲ ಸೇರಿ, ನಮ್ಮ ಏನು ಉಜಿರೆಯ ಕಾರ್ಯಕರ್ತರು ಸೇರಿ ಒಂದು ರಕ್ಷಾಬಂಧನ ಮಾಡುವಂಥದ್ದನ್ನು ಒಂದು ಪರಿಪಾಠ ಆಗಿಬಿಟ್ಟಿದೆ. ಅದು ಅದು ಸಂಘದ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ದೊಡ್ಡ ಹಬ್ಬ ಅದು. ಈಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಾಗರ ಪಂಚಮಿ, ಅದು ಬಿಟ್ಟರೆ ಎರಡನೇ ಹಬ್ಬ ರಕ್ಷಾಬಂಧನ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವುಗಳು ಒಂದಷ್ಟು ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡೇ ಬಂದವರು. ಉದಾಹರಣೆಗೆ ಇತ್ತೀಚಿನ ಈ ಬೆಳವಣಿಗೆಗಳನ್ನೆಲ್ಲ ನೋಡುವಾಗ ನಿನ್ನೆ ರಾಜ್ಯದ ಹಸಿರು ಸೇನೆ ರೈತ ಸಂಘದ ಅಧ್ಯಕ್ಷರು ನಾಗರತ್ನಮ್ಮ ಅಂತ ಹೇಳಿ ಮನೆಗೆ ಬಂದರು. ಮನೆಗೆ ಬಂದರು, ನನ್ನ ಕೈಗೊಂದು ರಕ್ಷೆ ಕಟ್ಟಿದ್ರು, ತಲೆಗೊಂದಷ್ಟು ಅಕ್ಷತ ಕಾಲ ಹಾಕಿದ್ರು, ಹಣೆಗೊಂದು ತಿಲಕಿಟ್ರು. ನನಗೆ ರೋಮಾಂಚನ ಆಯ್ತಾರೆ. ಒಂದು ತಾಯಿ ನಮ್ಮನ್ನು, ನಮ್ಮ ರಕ್ಷಣೆಗೋಸ್ಕರ ಒಬ್ಬ ಅಣ್ಣ ಇದ್ದಾನೆ, ಒಬ್ಬ ತಮ್ಮ ಇದ್ದಾನೆ, ಇದನ್ನು ಯೋಚನೆ ಮಾಡುವಂತ ಒಂದು ಇಷ್ಟೊಂದು ಮುಗ್ಧ ಹೆಣ್ಣು ಮಕ್ಕಳ ಅತ್ಯಾಚಾರ ನಿತ್ಯ ನಿರಂತರವಾಗಿ ನಡೀತಾ ಇರುವಾಗ ನಾವು ಈ ರಕ್ಷಾಬಂಧನ ಅನ್ನುವಂಥ ಕಾರ್ಯಕ್ರಮ ಮಾಡಿದ್ರೆ ಇದು ಪಾಪ ಅಂತ ಅನಿಸುತ್ತೆ ನಮಗೆ. ಇದು ಯಾಕೆ ಬೇಕಿತ್ತಪ್ಪ ನಮ್ಗೆ ಅಂತೇಳಿ ನಾನು ಆಗ್ಲೇ ಆ ತಾಯಿಗೆ ಹೇಳಿದೆ, ನಮ್ಮ ಹೆಣ್ಮಕ್ಳ ರಕ್ಷಣೆನೇ ಆಗ್ತಾ ಇಲ್ಲ. ಅಂಕಿ ಅಂಶಗಳ ಪ್ರಕಾರ ಭಾರತ ದೇಶದ ಒಳಗಡೆ ವರ್ಷಕ್ಕೆ 30-31 ಸಾವಿರ ತಾಯಂದಿರ ಅತ್ಯಾಚಾರ ಬರ್ಬರವಾಗಿ ನಿರಂತರವಾಗಿ ನಡೀತಿದೆ ವರ್ಷಕ್ಕೆ. ಈ ಹಬ್ಬ ಯಾಕೆ ಬೇಕು ನಮ್ಗೆ? ಈ ರಕ್ಷಾಬಂಧನ ಬೇಕಾ? ರಕ್ಷಣಾ ಬಂಧನ ಅನ್ನುವಂತ ಈ ಕಾರ್ಯಕ್ರಮ, ಈ ಹಬ್ಬ ಬಂದದ್ದು ಯಾಕೆ? ತಾಯಂದಿರ ರಕ್ಷಣೆಗೋಸ್ಕರ. ನಾವು ಪುರಾಣಗಳಲ್ಲಿ ಇದನ್ನೆಲ್ಲ ನಾವು ಕೇಳಿದ್ದೇವೆ. ನಾವು ಎಲ್ಲಿದೆ, ಎಲ್ಲಿದೆ ನ್ಯಾಯ, ಕಾನೂನು? ಯಾರು ಈ ರಕ್ಷಣೆಯ ಪರವಾಗಿ ಮಾತಾಡ್ತಾರೆ ಅವರ ಬಾಯನ್ನು ಮುಚ್ಚಿಸುವಂತ ಕೆಲಸವನ್ನು ಈ ಕಾನೂನು ಮಾಡ್ತದೆ.
ರಕ್ಷಣೆ ಮಾಡೋದು ಯಾರು? ನಮ್ಗೆ ಈ ತಾಯಂದಿರು ನಮ್ಮನ್ನು ಅಣ್ಣ ಅಂತ ಕರೆಯುವುದು, ತಮ್ಮ ಅಂತ ಕರೆಯುವುದು, ನಮ್ಮ ರಕ್ಷಕರು ಅಂತ ಕರೆಯುವುದು, ಯಾವ ಯಾವ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು, ಒಂದಷ್ಟು ಕುಂಕುಮವನ್ನು ತಂದು ತಿಲಕ ಇಡೋದು, ನಮಗೆ ಗಂಡಸರಿಗೆ ಆರತಿ ಎತ್ತುವುದು, ಎಲ್ಲವನ್ನು ಮಾಡಿ ಅವ್ರು ಹಿಂದ್ಗಡೆ ಹೋಗ್ಬೇಕಾದ್ರೆ ನಾವು ಹೋಗಿ ಅತ್ಯಾಚಾರ ಮಾಡೋದು. ಇದು ಈ ದೇಶದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರುವಂತ ಒಂದು ಪದ್ಧತಿ ಇದು. ಯಾತಕ್ಕೋಸ್ಕರ ಮಾಡಬೇಕು ನಾವು ರಕ್ಷಾಬಂಧನ? ಯಾತಕ್ಕೋಸ್ಕರ ಮಾಡಬೇಕು? ಅದಕ್ಕೋಸ್ಕರ ನಾವು ಇವತ್ತು ಬೆಳಿಗ್ಗೆ ನನಗೆ ಬಹಳ ನೋವಾಯ್ತು. ಆ ತಾಯಿ ನಿನ್ನೆ ಎಲ್ಲೆಲ್ಲೋ ಚಂದ್ರಾಯಪಟ್ಟಣದಿಂದ ಇಲ್ಲಿಗೆ ಬಂದು ರಕ್ಷಾಬಂಧನ ಕಟ್ಟಿ ನನ್ನ ತಲೆ ಮೇಲೆ ಒಂದಷ್ಟು ಅಕ್ಷತೆ ಹಾಕಿ ನನ್ಗೆ ತಿಲಕ ಇಟ್ಟು ಅಣ್ಣ ನಮ್ಮನ್ನು ಕಾಪಾಡಿ ಮಹಿಳೆಯರು ಅಂತ ಹೇಳಿದ ಮೇಲೆ ನಮ್ಗೆ ಕಾಪಾಡ್ಲಿಕ್ಕೆ ಆಗ್ತಾ ಇಲ್ಲ ಸ್ವಾಮಿ. ಈ ದೇಶದ ಕಾನೂನಲ್ಲಿ ಪ್ರಶ್ನೆ ಮಾಡುವಂತ ಪರಿಸ್ಥಿತಿ ಕೂಡ ನಮ್ಗೆ ಇಲ್ಲ ಇವತ್ತು. ನಮ್ಮನ್ನು ಮಾತಾಡ್ಲಿಕ್ಕೆ ಬಿಡುದಿಲ್ಲ, ನಮ್ಮ ಕೈಕಾಲುಗಳನ್ನು ಕಟ್ಟಿ ಹಾಕ್ತಾ ಇದ್ದಾರೆ, ನಮ್ಮ ಬಾಯಿಗೆ ಬೀಗ ಹಾಕ್ತಾ ಇದ್ದಾರೆ ಅತ್ಯಾಚಾರಿಗಳು. ಈ ನೋವಿನಿಂದ ನಾವು ಇವತ್ತು ಏನ್ ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಂಘಟನೆ ಅಧ್ಯಕ್ಷರಿಗೆ ಹೇಳಿದ್ದೇನೆ ಬೆಳಿಗ್ಗೆ, ರಕ್ಷಾಬಂಧನ ಕಾರ್ಯಕ್ರಮ ಕ್ಯಾನ್ಸಲ್ ಇವತ್ತು, ನಾಳೆ ದೊಂದಿ ಮೆರವಣಿಗೆ, ಪಂಜಿನ ಮೆರವಣಿಗೆ ಮಾಡುವ, ಇಡೀ ದೇಶಕ್ಕೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಒಂದು ಸಂದೇಶ ಹೋಗ್ಲಿ, ಸಂದೇಶ ಹೋಗ್ಲಿ. ಎಲ್ಲಿ ತನಕ ತಾಯಂದಿರ ರಕ್ಷಣೆ ನಮ್ಮ ಕೈಯಿಂದ ಆಗುವುದಿಲ್ಲ, ನಮ್ಮ ಈ ದೇಶದ ಕಾನೂನಿಂದ ರಕ್ಷಣೆ ಸಿಗುದಿಲ್ಲ, ಈ ದೇಶದ ರಾಜಕೀಯದಿಂದ ರಕ್ಷಣೆ ಸಿಗುದಿಲ್ಲ, ಈ ದೇಶದ ಜನರಿಂದ ರಾಜಕೀಯ ಸಿಗುದಿಲ್ಲ, ಅಲ್ಲಿ ತನಕ ನಾವು ರಕ್ಷಾಬಂಧನ ಕಾರ್ಯಕ್ರಮ ಮಾಡುವುದಿಲ್ಲ. ನಾನು ಯುವ ಜನತೆಗೆ ಒಂದು ಮನವಿಯನ್ನು ಮಾಡ್ತೇನೆ. ನಮ್ಮ ತಾಯಂದಿರ ಒಂದು ಅತ್ಯಾಚಾರ ಕೊಲೆ ಪ್ರಕರಣ ಏನು 12 ವರ್ಷದ ಹಿಂದೆ ಸೌಜನ್ಯಳಿದ್ದಾಯ್ತಾ, ಅದಕ್ಕೆ 20 ದಿವಸದ ಹಿಂದೆ ನಾರಾಯಣ ಸಪಲ್ಯ ಅವರ ತಂಗಿ ಯಮುನದ್ದಾಯ್ತು, ಮುಂದೆ ನಿರ್ಭಯಂದಾಯ್ತು, ಮೊನ್ನೆ ಮೊನ್ನೆ ಕಲ್ಕತ್ತಾದಲ್ಲಿ ಆಯ್ತು, ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಆಯ್ತು, ನಿನ್ನೆ ರಾತ್ರಿ ಉತ್ತರಾಖಂಡದಲ್ಲಿ ಆಯ್ತು. ಬಸ್ಸಿನ ಒಳಗಡೆ ನಿತ್ಯ ನಿರಂತರವಾಗಿ ಅತ್ಯಾಚಾರ, ಅತ್ಯಾಚಾರ, ಅತ್ಯಾಚಾರ. ಯಾಕೆ ಈ ಪ್ರತಿಭಟನೆ, ಈ ಹಬ್ಬವನ್ನೇ ಒಂದು ಪ್ರತಿಭಟನೆಗೆ ನಾವು ತಗೊಳ್ತಿದ್ದೇವೆ ಅಂತ ಹೇಳಿದ್ರೆ, ತಗೊಳ್ತೇವೆ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ? ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಯಾವಾಗ ಅತ್ಯಾಚಾರಿಗಳ ಕುತ್ತಿಗೆಗೆ ನೇಣು ಬಿಗಿಯುವುದಿಲ್ವಾ ಅಲ್ಲಿ ತನಕ ಈ ಅತ್ಯಾಚಾರ ನಿಲ್ಲುವುದಿಲ್ಲ. ಅದಕ್ಕೊಂದು ಒಳ್ಳೆ ರೀತಿಯ ಕಾನೂನು ನಿರ್ಭಯ ಕೇಸಿನಲ್ಲಿ ಬಂತು ಕಾನೂನು. ಆ ಕಾನೂನನ್ನು ಪರಿಪಾಲನೆ ಮಾಡುವವರು ಯಾರಿದ್ದಾರೆ? ಉದಾಹರಣೆಗೆ ನೋಡಿ, ಧರ್ಮಸ್ಥಳದ ಸೌಜನ್ಯಳ, ಕುಮಾರಿ ಸೌಜನ್ಯಳ ಒಂದು ಕೇಸನ್ನು ತೆಗೆದ್ರೆ ನಿರ್ಭಯಳ ಕೇಸಲ್ಲಿ ಏನ್ ಬಂದಿದೆ, ಏನು ಆರ್ಡರ್ ಬಂದಿದೆ ನಿರ್ಭಯಳ ಕೇಸಲ್ಲಿ? ಆ ತಾಯಿಯನ್ನು ಕೂಡ ನಿಂದನೆ ಮಾಡುವಾಗಿಲ್ಲ, ಒಂದು ಅತ್ಯಾಚಾರಕ್ಕೆ ಒಳಗಾದ ತಾಯಿಯನ್ನು ನಿಂದನೆ ಮಾಡುವಾಗಿಲ್ಲ, ಅವರ ಮನೆಯವರನ್ನು ನಿಂದನೆ ಮಾಡುವಾಗಿಲ್ಲ. ಈ ಧರ್ಮಸ್ಥಳದ ಕೇಸಲ್ಲಿ ತಾಯಿಯನ್ನು ಸಭೆಯಲ್ಲಿ ಅವರ ಮನೆಯವರನ್ನು ಹೀಯಾಳಿಸಿ ಒಡೆದು ಹೊರಗೆ ಹಾಕಿದಂತ ಘಟನೆ ನಡೆದಿದೆ. ಈ ಕಾನೂನು ಏನ್ ಮಾಡಿದೆ ಇಲ್ಲಿ ತನಕ? ಏನ್ ಮಾಡಿದೆ? ಕೊಟ್ಟಿದವರಿಗೆ ರಕ್ಷಣೆಯನ್ನು ಕೊಡ್ಲಿಲ್ಲ, ಕೊಡ್ಲಿಲ್ಲ. ಹಾಗಾದ್ರೆ ಇದನ್ನು ಯಾರು ಮಾಡ್ಬೇಕು ಸ್ವಾಮಿ? ಅದಕ್ಕೋಸ್ಕರ ಮೊನ್ನೆ ಮೊನ್ನೆಯಿಂದ 3-4 ದಿವಸದಿಂದ ನಿರಂತರವಾಗಿ ಹೈ ಪ್ರೊಫೈಲ್ ಕೇಸ್ಗಳು ನಡೀತದೆ. ಈಗ ಬೆಂಗಳೂರಲ್ಲಿ ಇರ್ಬೋದು, ರಾಜಧಾನಿಯಲ್ಲಿ, ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ನಿನ್ನೆ ನಡೆದಿದೆ ಅತ್ಯಾಚಾರ. ಈ ದೇಶದ ಒಳಗಡೆ ಮೊನ್ನೆಯಿಂದ ಎಷ್ಟು ಅತ್ಯಾಚಾರ ಆಯ್ತು, ಎಷ್ಟು ಕೊಲೆಗಳಾಯ್ತು. ಆ ಕಲ್ಕತ್ತಾದ ಹುಡುಗಿಯನ್ನು ಯಾವ ರೀತಿಯಲ್ಲಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅದನ್ನು ನಾವು ಯಾರ ಬಾಯಿಂದಾದ್ರೂ ಕೇಳಿದ್ರೆ ಆ ನೋವುಂಟಲ್ಲ, ನಮ್ಮ ಮನೆಯ ತಾಯಿಯನ್ನು, ನಮ್ಮ ಮನೆಯ ತಂಗಿಯನ್ನು, ನಮ್ಮ ಮಗಳ ಮನೆಯ ಅಕ್ಕಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದಾಗೆ ನೋವು ಅನುಭವಿಸ್ತದೆ ನಮ್ಗೆ. ಆ ಹುಡುಗಿಯ ಒಂದು ಕಾಲು ಬೆಡ್ಡಿನ ಆ ಕಡೆ ಬದಿಯಲ್ಲಿ, ಒಂದು ಕಾಲು ಈ ಕಡೆ ಬದಿಯಲ್ಲಿ ಬೆಡ್ಡಿನ ಅತ್ಯಾಚಾರ ಮಾಡಿ ಬಿಸಾಡ್ತಾರೆ. ಅದನ್ನು ಏನು ಸೌಜನ್ಯ ಕೊಲೆ ಪ್ರಕರಣ ಆಯ್ತಾ, ಅಂತದ್ದೇ ಒಬ್ಬ ಕಾಲೇಜಿನ ಒಂದು ಇಡೀ ಟೀಮು, ಯಾಕಂತ ಹೇಳಿದ್ರೆ ಅಲ್ಲಿ ಇರುವಂತ ಅಲ್ಲಿ ಕೊಲೆ ಯಾಕೆ ಆಗಿದೆ ಜನರಿಗೆ ಗೊತ್ತಿಲ್ಲ. ಇದನ್ನು ತಿಳಿ ಹೇಳುವಂತದ್ದನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಆ ಕಾಲೇಜಿನ ಒಳಗಡೆ, ಆ ಒಂದು ವೈದ್ಯಕೀಯ ಕಾಲೇಜಿನ ಒಳಗಡೆ ನಡೀತಿದ್ದದ್ದು ಪಕ್ಕ ಪಕ್ಕ ಡ್ರಗ್ಸ್ ಮಾಫಿಯಾ. ಆ ಡ್ರಗ್ಸ್ ಮಾಫಿಯಾದ ಪೂರ್ತಿ ಮಾಹಿತಿ ಈ ಹುಡುಗಿ ಹತ್ರ ಇತ್ತು. ಅದಕ್ಕೋಸ್ಕರ ಈ ಹುಡುಗಿಯನ್ನು ಮುಂದಿನ ದಿನಗಳಲ್ಲಿ ಯಾರು ಕೂಡ ಡ್ರಗ್ಸ್ ಮಾಫಿಯಾಕ್ಕೆ ತಡೆ ಹಾಕಬಾರ್ದು. ಅದಕ್ಕೋಸ್ಕರ ಈ ರೀತಿಯಾಗಿ ಎದುರಿಸ್ಲಿಕ್ಕೋಸ್ಕರ, ಬಾಕಿಯವರನ್ನು ಎದುರಿಸ್ಲಿಕ್ಕೆ ಬರ್ಬರವಾಗಿ, ಯಾಕಂತ ಹೇಳಿದ್ರೆ ಅವಳ ಮೊಬೈಲ್ ಅಲ್ಲಿ ಪೂರ್ತಿ ಅದರ ದಾಖಲೆಗಳಿತ್ತು. ಈ ಡ್ರಗ್ಸ್ ಮಾಫಿಯಾದ ಜನಗಳ, ಯಾರು ಆ ಕಾಲೇಜಿನವರೆಲ್ಲ ಇದ್ದದ್ದು ಅದರಲ್ಲಿ. ಪ್ರಥಮತವಾಗಿ ಈ ಘಟನೆ ಆಗಿ ಆದ ತಕ್ಷಣ ಏನು ಧರ್ಮಸ್ಥಳದ ಕೇಸುಗಳೆಲ್ಲ UDR ಆಗ್ತದೋ, ಅದೇ ರೀತಿ ಈ ಕೇಸನ್ನು ಕೂಡ UDR ಮಾಡಿ ಆಗಿದೆ. ನಿಮ್ಮ ಮಗಳು ಮನೆಗೆ ಫೋನ್ ಮಾಡಿ ಹೇಳ್ತಾರೆ ಕಾಲೇಜಿನ, ನಿಮ್ಮ ಮಗಳು ಸುಸೈಡ್ ಮಾಡ್ಕೊಂಡಿದ್ದಾಳೆ ಅಂತ. ಸುಸೈಡ್ ಮಾಡ್ಕೊಂಡಿದ್ದಾಳೆ ಅಂತೇಳಿ. ಅತ್ಯಾಚಾರ ಮಾಡಿ ಬಿಸಾಡಿದ ಪರಿ ಹೇಗೆ ಇತ್ತು ಅಂತ ಹೇಳಿದ್ರೆ, ಯಾವ ಭೀಕರತೆ ಇತ್ತು ಅಂತ ಹೇಳಿದ್ರೆ, ಅವಳ ಕಣ್ಣುಗಳಲ್ಲಿ ರಕ್ತ ಹೊರಗಡೆ ಬಂದಿತ್ತಂತೆ. ಯಾವ ರೀತಿ ಎಷ್ಟು ಮಂದಿ ಅತ್ಯಾಚಾರ ಮಾಡಿರ್ಬೋದು.
ವೀರ್ಯ ಸಿಕ್ಕಿದೆ. ಗಂಡಸರಿದ್ದು ಒಬ್ಬನಿಂದ ಸಾಧ್ಯವ? ಕಳೆದ 12 ವರ್ಷಗಳ ಹಿಂದೆ ಏನು ಧರ್ಮಸ್ಥಳ ಗ್ರಾಮದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಇದೇ ಧರ್ಮೋದ್ಯಮಿಗಳ ಒಂದು ಕೈಯೊಳಗೆ ಸಿಕ್ಕಿ ಸತ್ತಂತ ಸೌಜನ್ಯಳ ಏನು ಬರ್ಬರತೆ ಇತ್ತು, ಅದೇ ಬರ್ಬರತೆ ಕಲ್ಕತ್ತಾದಲ್ಲಿ ಆಗಿದೆ ಮೊನ್ನೆ. ನಾವೇನು ಮಾಡ್ತೇವೆ? ರಕ್ಷಾಬಂಧನ. ಯಾವ ಬಂಧನ ಸ್ವಾಮಿ ಇದು? ಯಾವ ಬಂಧನ? ನಮ್ಮ ತಾಯಿಯಂದಿರನ್ನು, ನಮ್ಮ ತಂಗಿಯರನ್ನು, ನಮ್ಮ ಅಕ್ಕನನ್ನು ಅತ್ಯಾಚಾರ ಮಾಡಿ ರಕ್ತೆಯಲ್ಲಿ ಬಿಸಾಡಿದ್ರೆ ಬಿಡ್ತೇವೆ ನಾವು? ಅದಕ್ಕೋಸ್ಕರ ನಾಳೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರನ್ನು ಸೇರಿಸಿಕೊಂಡು ಇದೇ ಒಂದು ಕುಂಜರ್ಪದಿಂದ ಒಂದು ಪಂಜಿನ ಮೆರವಣಿಗೆ ಮಾಡಿ ಇಡೀ ಒಂದು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಸಂದೇಶವನ್ನು ಒಂದು ಪಂಜಿನ ಮೆರವಣಿಗೆ ಮೂಲಕ ಅದನ್ನು ಪ್ರತಿಭಟಿಸಬೇಕು ಅಂತ ಹೇಳಿ ನಾವು ಯೋಚನೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರು ಇರ್ಬೋದು, ಪ್ರಜಾಪ್ರಭುತ್ವ ವೇದಿಕೆಯ ಕಾರ್ಯಕರ್ತರು, ಸಾಮಾಜಿಕ ಹೋರಾಟಗಾರರು ಇರ್ಬೋದು, ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕು. ಯಾಕಂತ ಹೇಳಿದ್ರೆ ಇದು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಅತ್ಯಾಚಾರ ಅನ್ನುವಂಥದ್ದು ಇದು ಸಾಮಾಜಿಕ ಪಿಡುಗು, ಇದು ಸಾಮಾಜಿಕ ಪಿಡುಗು ಇದು. ಇದನ್ನು ನಿಲ್ಲಿಸದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮನೆ ಮನೆಗಳಲ್ಲೂ ಕೂಡ ಅತ್ಯಾಚಾರ ನಡೀತದೆ. ಎಚ್ಚರಿಕೆ ವಹಿಸಬೇಕು ನಾವು ಇದನ್ನು. ಇದಕ್ಕೆ ಕಡಿವಾಣವನ್ನು ಖಂಡಿತವಾಗಿ ಹಾಕ್ಬೇಕು ಅನ್ನುವಂಥ ದೃಷ್ಟಿಯಿಂದ ನಾವೊಂದು ಈ ಒಂದು ಯೋಚನೆಯನ್ನು ಮಾಡಿದ್ದೇವೆ. ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ನಮ್ಮ ಒಂದು ಸತ್ಯದ, ನ್ಯಾಯದ, ಧರ್ಮದ ಪರ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಈ ಹೊತ್ತಿನಲ್ಲಿ ನಾವು ಇವತ್ತು ರಕ್ಷಾಬಂಧನವನ್ನು, ರಕ್ಷೆಯನ್ನು ಕಟ್ಕೊಂಡು ನಾಮರ್ದಗಳಾಗಿ ಬದುಕಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಅದಕ್ಕೊಂದು ಸರಿಯಾದ ಒಂದು ಉತ್ತರ ಸಿಗ್ಬೇಕಾದ್ರೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆ ಆಗ್ಬೇಕು. ಅಲ್ಲಿ ತನಕ ರಕ್ಷಾಬಂಧನ ಮಾಡಿ ಏನು ಪ್ರಯೋಜನ ಇಲ್ಲ. ನಾಮಕಾವಸ್ಥೆ ಕಟ್ಕೊಂಡು ದೇವರ ಒಂದು ಅವಕೃಪೆಗೆ ಪಾತ್ರರಾಗೋದು ಬೇಡ ನಾವೆಲ್ಲಂತ. ಅದಕ್ಕೋಸ್ಕರ ಈ ಒಂದು ನಿರ್ಣಯವನ್ನು ನಾವು ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡುವ. ಇವತ್ತೇನು ನಾವು ಒಂದು ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಒಂದು ಬೈಠಕ್ಕಿಗೆ ಸೇರಿದ್ದೇವ, ನಾವೇ ಒಂದೊಂದು ಐದೈದು ಹತ್ತತ್ತು ಮಂದಿಯನ್ನು ಒಬ್ಬೊಬ್ರು ಹತ್ತತ್ತು ಮಂದಿ ಕರ್ಕೊಂಡು ಬಂದ್ರೆ 1,000 ಜನ ಆಗ್ತದೆ, ಸಾಕು. ಒಂದು 300, 400, 500, 1,000 ಜನ ಸೇರ್ಕೊಂಡು ನಾವು ಇಡೀ ಒಂದು ನಮ್ಮ ರಾಜ್ಯಕ್ಕೋ ರಾಷ್ಟ್ರಕ್ಕೋ ಒಂದು ಒಳ್ಳೆಯ ಸಂದೇಶವನ್ನು ಈ ಒಂದು ಇದರ ಮುಖಾಂತರ ಏನು ರಕ್ಷಾಬಂಧನದ ಕಾರ್ಯಕ್ರಮವನ್ನು ಇದೇ ಈ ರೀತಿಯಲ್ಲಿ ಕೂಡ ಪ್ರತಿಭಟಿಸಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಪಂಕ್ತಿಯನ್ನು ಹಾಕಿಕೊಡುವಂತ ಕೆಲಸವನ್ನು ನಾವೆಲ್ಲ ಸೇರ್ಕೊಂಡು ಮಾಡುವ ಅಂತ ಹೇಳಿ ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.